ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಬಯಲು ಸೀಮೆ ಶ್ರೀನಿವಾಸ್. ಈ ದಿನ ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಜಿನ್ನೇನಹಳ್ಳಿ ಗ್ರಾಮದ ಕುಶಾಲ್ ಗೌಡ ಅವರ ಸೀಬಿ ತೋಟಕ್ಕೆ ಬಂದಿದ್ದೇನೆ. ಇಲ್ಲಿ ಏನು ಅಂದರೆ, ರೈತರು ಯಾವುದೋ ಒಂದು ಲಾಭ ಸಿಗೋಂಥ ಬೆಳೆಗೇ ಜೋತ್ ಬೀಳುವಂಥ ಒಂದು ಇದನ್ನು ಬೆಳೆಸ್ಕೊಂಡಿದ್ದಾರೆ. ಆದರೆ ಈ ಗ್ರಾಮದ ಕುಶಾಲ್ ಗೌಡ ಅವರು ಒಂದು ವಿಶೇಷವಾದ ಬೆಳೆಗಳನ್ನು ಆಗಾಗ್ಗೆ ಬದಲಾಯಿಸಿ ಬೆಳೆಯೋ ಅಭ್ಯಾಸವನ್ನು ಮಾಡಿಕೊಂಡು ಆರ್ಥಿಕವಾಗಿ ಒಂದು ಚೇತರಿಕೆ ಕಾಣ್ತಾ ಇದ್ದಾರೆ. ಕುಶಾಲ್ ಗೌಡ ಅವರು ತಮ್ಮ ಇಪ್ಪತ್ತು ಗುಂಟೆ ಜಮೀನಿಗೆ ನೂರ ಐವತ್ತು ತೈವಾನ್ ತಳಿಯ ಸೀಬೆ ಸಸಿಗಳನ್ನು ನೆಟ್ಟು ಎರಡು ವರ್ಷ ಆಗಿದೆ. ಈಗಾಗಲೇ ಪ್ರತಿ ವರ್ಷ ಮೂರು ಬಾರಿ, ಅಂದರೆ ವರ್ಷಕ್ಕೆ ಮೂರು ಸಲ ಫಸಲು ಸಿಗುತ್ತೆ. ಈಗ ಸಸಿಗಳಿಗೆ ಹನಿ ನೀರಾವರಿ ಪದ್ಧತಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಜೊತೆಗೆ ಈ ಈಚು ಆದಮೇಲೆ ಹಣ್ಣುಗಳು ಹಾಳಾಗದಿರೋ ಥರ ಈ ಕವರನ್ನ ಕಟ್ಟಿ ನಿರ್ವಹಣೆ ಮಾಡಿ ಒಂದು ತುಂಬ ಕಾಳಜಿ ವಹಿಸಿ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈ ತೈವಾನ್ ತಳಿಯ ಸೀಬೆ ಸಸಿಯ ವಿಶೇಷ ಏನು ಅಂದರೆ, ಇದರ ಒಂದು ಹಣ್ಣು ಮುನ್ನೂರ ಐವತ್ತು ಗ್ರಾಮ್ನಿಂದ ಅರ್ಧ ಕೆ ಜಿ ಬರುತ್ತೆ. ಈಗಾಗಲೇ ಆ ಅಂತಹ ಒಂದು ಫಸಲನ್ನ ಇಲ್ಲಿ ಇವರು ತೆಗಿತಾ ಇದ್ದಾರೆ. ಈಗ ಕುಶಾಲ್ ಗೌಡ ಹೇಳೋದೇನು ಅಂದರೆ, ರೈತರು ಹಾಗಾಗಿ ವಿಭಿನ್ನ ರೀತಿಯಲ್ಲಿ ಯೋಚನೆ ಮಾ ಆಲೋಚನೆ ಮಾಡಿ ಹೊಸ ಹೊಸ ಬೆಳೆಗಳನ್ನು ಬೆಳೆದ್ರೆ ಆರ್ಥಿಕವಾಗಿ ಚೇತರಿಕೆ ಕಾಣಬಹುದು, ಹಾಗೆ ಒಂದು ಅನುಭವ ಆಗುತ್ತೆ ಅನ್ನೋ ಒಂದು ಮಾತನ್ನ ಅವರು ಸಹ ಆಗಾಗ್ಗೆ ಹೇಳ್ತಾ ಇರ್ತಾರೆ. ಇವರು ಬೆಳೀತಿರೋಂತಹ ಒಂದು ಸೀಬೆ ಹಣ್ಣಿಗೆ ತುಂಬ ಬೇಡಿಕೆ ಇದೆ. ಮೈಸೂರು, ಬೆಂಗಳೂರು, ಹಾಸನ ಅಂತ ನಗರಗಳಿಗೆ ಕಳಿಸ್ತಾರೆ. ಜೊತೆಗೆ ಹತ್ತಿರದ ಮಾರ್ಕೆಟ್ಗಳಿಗೂ ಕೊಡ್ತಾ ಇದ್ದಾರೆ. ಒಂದು ಕೆ ಜಿ ಸೀಬೆ ಹಣ್ಣಿನ ಬೆಲೆ ಎಂಬತ್ತು ಎಂಬತ್ತು ರೂಪಾಯಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಂದು ಕೆಲವೊಮ್ಮೆ ಬೇಡಿಕೆ ಇದ್ದಾಗ ತೊಂಬತ್ತು, ನೂರ, ನೂರತ್ತು ರೂಪಾಯಿವರೆಗೂ ಸಿಗುತ್ತೆ ಅಂತ ಹೇಳ್ತಾರೆ. ಬನ್ನಿ, ಒಮ್ಮೆ ಅವ್ರನ್ನೇ ಒಂದ್ಸಲಿ ಮಾತಾಡಿಸಿ ನೋಡೋಣ. ಹ್ಞೂ
ಸರ್, ನಾವು ನಮ್ಮ ಜಮೀನಲ್ಲಿ ವಿವಿಧ ಬೆಳೆ ತ- ತಳಿ ಮಾಡ್ತಾಯಿದ್ದೀವಿ. ತೈವಾನ್ ಸೀಬೆ ಮಾಡಿದ್ದೀನಿ. ಇದು ಇದು ವರ್ಷವಿಡೀ ಫಸಲು ಬರುತ್ತೆ. ಇದು ಏನಪ್ಪ ಅಂತಂದರೆ ಗ್ಯಾಪ್ ಒಂದು ತಿಂಗಳಿರುತ್ತೆ ಅಷ್ಟೇ, ಮತ್ತೆ ಮತ್ತೆ ಫಸಲು ಬರ್ತಾ ಇರ್ತದೆ. ಒಳ್ಳೆ ಮಾರ್ಕೆಟು, ಒಳ್ಳೆ ಬೆಲೆ ಸಿಗ್ತಾಯಿದೆ. ಮತ್ತು ಎಲ್ಲ ಇದರಿಂದ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ನಂತರ ಯುವ ಯುವ ರೈತರು ಇದು ಎಲ್ಲ ಅಸ್ಪೆಕ್ಟ್ ಮಾಡ್ಕೊಂಡು ಮಾಡಬೇಕು ಅಂತ ನನ್ನ ಅನಿಸಿಕೆ ಸರ್.
ನನ್ನ ಹೆಸರು ತುಳಸಿರಾಜ್ ಅಂತ, ರೈತ ಮಿತ್ರ, ಕರ್ಕ್ಯಾತ್ನಹಳ್ಳಿ ಗ್ರಾಮದವರು. ಇವತ್ತು ನಮ್ಮ ಸ್ನೇಹಿತರಾದಂಥ ಯುವ ರೈತರಾದಂಥ ಕುಶಾಲಗೌಡ ಜಿನ್ನಹಳ್ಳಿ ತಾಕಿಗೆ ಭೇಟಿ ಕೊಟ್ಟಿದ್ದೆ. ಇವರು ತೈವಾನ್ ಸಿಬಿ ಬೆಳೆದಾರೆ. ನೆಟ್ಟ ಆರು ತಿಂಗಳಿಂದ ಫಲ ಬಿಡೋಕೆ ಸ್ಟಾರ್ಟ್ ಆಗಿದ್ದಾವೆ. ಒಂದೊಂದು ಸಿಬಿ ಮುನ್ನೂರಿಂದ ಐನೂರು ಗ್ರಾಮ್ ತನಕ ಬರ್ತವೆ. ಇದರಲ್ಲೇ ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಕೊಂಡಿದ್ದಾರೆ. ಆಮೇಲೆ ಸಾಕಷ್ಟು ರೈತರಿಗೂ ಈ ಬಗ್ಗೆ ಮಾಹಿತಿ ಕೊಡ್ತಾರೆ. ಬೇರೆ ರೈತರು ನಮ್ಮಂಗೆ ಒಂದು ಹಣಕಾಸಿನಲ್ಲಿ ಆರ್ಥಿಕ ಪ್ರಗತಿ ಕಾಣಲಿ ಅಂತ ಇದು ಮಾಡ್ತಾಯಿದ್ದಾರೆ. ದಯವಿಟ್ಟು ಈ ಬಗ್ಗೆ ಆಸಕ್ತಿ ಇರುವಂಥ ಸುತ್ತಮುತ್ತಲಿನ ಹಳ್ಳಿಯ ಯುವ ರೈತರು ಇವ್ರ ತಾಕಿಗೆ ಭೇಟಿ ಕೊಟ್ಟು ಮುಕ್ತವಾಗಿ ಚರ್ಚೆ ಮಾಡಿದರೆ ರೈತರಿಗೂ ಬೇರೆ ಬೇರೆ ರೀತಿಯ ವಿಭಿನ್ನ ಬೆಳೆ ಬೆಳೆಯುವಂಥದ್ದು ಸಲಹೆ ಕೊಡ್ತಾರೆ. ಸಂಪರ್ಕಿಸಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹಾಂ, ಎಲ್ಲ ಎಜುಕೇಷನ್ಲಿ ಹೋದ್ರೆ ಬೇರೆ ಯಾರೋ.
ನೋಡಿದ್ರ ಸ್ನೇಹಿತರೆ, ನಮ್ಮ ಯುವ ರೈತ ಕುಶಾಲ್ ಗೌಡ ಅವರ ಜಮೀನಿನಲ್ಲಿ ಆ, ಒಂದು ಉತ್ತಮ ತೈವಾನ್ ಸೀಬೆ ಬೆಳೆಯನ್ನು ನಾವು ಇವತ್ತು ತೋರಿಸಿದ್ದೀವಿ.
ಐದು ವರ್ಷ ಈಗ ಹೇಳಿದ್ದು ಪ್ರೆಸೆಂಟಾ? ನೀವು ಐದು ವರ್ಷ ಹೇಳ್ತಾ ಇದ್ದೀರಿ ಪ್ರೆಸೆಂಟ್ ಹೇಳಿ ಆಲ್ರೆಡಿ ಪ್ರೆಸೆಂಟ್. ಈಗ ಪ್ರೆಸೆಂಟ್ ಪಾರ್ಟಿ ಮೂರು ಐತೆ, ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ.
ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೊಂದು ಬೆಳೆಯ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತೇನೆ.
ಅಲ್ವಾ ಸರ್?
ನಮಸ್ತೆ.